ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ರಥೋತ್ಸವವನ್ನು 29 ಮತ್ತು 30ನೇ ತಾರೀಕು ರಥೋತ್ಸವ ಇದೆ. ಪಂಚಾಯಿತಿ ಕಡೆಯಿಂದ ಮತ್ತು ಮುಜರಾಯಿ ಕಡೆಯಿಂದ ಸೇರಿ ಆ ದೇವಸ್ಥಾನ ರಥೋತ್ಸವನ ಹಮ್ಮಿಕೊಂಡಿದ್ದೀವಿ. ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರೋ ಒಂದು ರಥೋತ್ಸವ. ಹೋದ ಬಾರಿ ಅಧ್ಯಕ್ಷನಾಗಿ, ಮೊದಲನೇ ಅಧ್ಯಕ್ಷನಾಗಿ ಫಸ್ಟ್ ಆ ದೇವಸ್ಥಾನಕ್ಕೆ ಕಾಲಿಟ್ಟೆ. ಬ್ಯಾಟರಾಯ ಸ್ವಾಮಿ ಆಶೀರ್ವಾದದಿಂದ ಇವತ್ತು ಆ ಬೆಟ್ಟದ ರೋಡ್ ಏನಿದೆಯೋ, ನಾನು ಅಲ್ಲಿಂದ ಬೇಡ್ಕೊಂಡು ಬರುವಾಗ ಕೇಳಿಕೊಂಡೆ, ಅಪ್ಪ ನನ್ನ ಅವಧಿಯಲ್ಲಿ ಆ ರೋಡ್ ಒಂದು ಯಶಸ್ವಿ ಆಗಬೇಕು, ಅದನ್ನು ಅದು ಶಕ್ತಿ ತುಂಬಿಸ್ಬೇಕಂತ ಕೇಳ್ಕೊಂಡು ಬಂದೆ. ಬಂದ ತಕ್ಷಣ ಆ ರೋಡ್ ಯಶಸ್ವಿ ಆಯಿತು. ನಮ್ಮ ಕುದಾ ಅಧ್ಯಕ್ಷರು ಅವರೇ, ಅವ್ರ ಮುಖಾಂತರ, ಕಾಂಟ್ರಾಕ್ಟರ್ ಮುಖಾಂತರ ನರಗ ಮತ್ತು ಶಾಸಕರ ಅನುದಾನದಲ್ಲಿ ಆ ರೋಡನ್ನು ಯಶಸ್ವಿ ಮಾಡಿಕೊಟ್ರು. ಮತ್ತು ಪಂಚಾಯತ್ ಕಡೆಯಿಂದ ಲೈಟ್ಗಳು, ನೀರು ವ್ಯವಸ್ಥೆಗಳು ಮಾಡಿದ್ದೀವಿ ಬೆಟ್ಟದ ದೇವಸ್ಥಾನಕ್ಕೆ. ಈ ಬಾರಿ ತುಂಬ ಅದ್ಧೂರಿಯಾಗಿ ಆಗುತ್ತೆ ಮಾಡಿದ್ವಿ ಮತ್ತು ನೀರಿನ ವ್ಯವಸ್ಥೆ ಮಾಡಿದ್ದೀವಿ, ಎಲ್ಲ ಸೌಕರ್ಯ, ಮೂಲಭೂತ ಸೌಕರ್ಯಗಳು ಮಾಡಿದ್ದೀವಿ. ನಮ್ಮ ಶಾಸಕರ ನೇತೃತ್ವದಲ್ಲಿ ಇದೆಲ್ಲ ಮಾಡಲಾಗಿದೆ. ಶಾಸಕರು ಬರ್ತಾ ಇದ್ದಾರೆ. 12 ಗಂಟೆಗೆ ರಥೋತ್ಸವವನ್ನು ಮುಂದುವರಿತೀವಿ. ಶಾಸಕರ ನೇತೃತ್ವದಲ್ಲಿ ಆ ರಥೋತ್ಸವವನ್ನು ಮುಂದುವರಿಸ್ತಾ ಇದ್ದೀವಿ. ಏನಂದರೆ, ಎರಡನೇ ಬಾರಿಗೂ ಭಗವಂತನ ಬ್ಯಾಟರಾಯ ಸ್ವಾಮಿ ನನಗೆ ಆಶೀರ್ವಾದ ಮಾಡಿದ್ದಾನೆ ಆ ರಥೋತ್ಸವಕ್ಕೆ. ಅದರಿಂದ ಈ ಕಡೆ ಸುತ್ತಮುತ್ತಲಿರುವ ಜನಗಳು, ಗ್ರಾಮಗಳು ಮತ್ತು ಡಿಕೆಯಲ್ಲಿ ಬರುವ ಎಲ್ಲ ನಗರಗಳು ಮತ್ತು ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಜನರಿಗೂ ಆ ಬ್ಯಾಟರಾಯ ಸ್ವಾಮಿ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.